ಕಾರವನ್ನ ಸಂಸ್ಕೃತಿಯನ್ನು ಮರಿತಾ ಇದೆಯಾ ಅನ್ನೋ ಒಂದು ಒಂದು ಅನುಮಾನ ಬರುವ ರೀತಿ ನಮ್ಮ ಹಿಂದಿನ ಯುವ ಪೀಳಿಗೆ ನಡೀತಾ ಇದೆ ಆ ಕಾರಣಕ್ಕಾಗಿ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿರ್ತಕ್ಕಂಥ ತಾಯಂದರು ಅದರ ಕಡೆ ಗಮನ ಹರಿಸಬೇಕಾಗತ್ತೆ ನಮ್ಮ ಮುಂದಿನ ಮಕ್ಕಳೇನಿದ್ದಾರೆ ಇವತ್ತು ಹೌದು ಇವತ್ತು ಒಂದು ಧರ್ಮದ ಸಂಕಷ್ಟದಲ್ಲಿ ನಾವಿದ್ದೇವೆ ಸ್ವಾಮೀಜಿಯವರು ಬಾಂಗ್ಲಾದೇಶವನ್ನು ಉದಾಹರಣೆಯಾಗಿ ಇವತ್ತು ನಮ್ಮ ಮುಂದೆ ಪ್ರಸ್ತುತ ಪಡಿಸಿದ್ರು ನಾವ್ಯಾರೂ ಕೂಡ ಅದು ನೇರವಾಗಿ ಅನುಭವಿಸ್ಲಿಲ್ಲ ಅಲ್ಲಿದ್ದಂಥ ಹಿಂದೂಗಳು ಏನು ಅನುಭವಿಸಿದ್ರು ಅವರಿಗೆ ಮಾತ್ರ ಇದರ ಸಂಕಷ್ಟ ಗೊತ್ತಾಗತ್ತೆ ಬಾಂಗ್ಲಾದೇಶ ನಮ್ಮಿಂದ ಜೀವ ಪಡ್ಕೊಂಡಂಥ ದೇಶ ಪಾಕಿಸ್ತಾನವನ್ನು ಹೊಡೆದು ಬಾಂಗ್ಲಾವನ್ನು ಮಾಡಬೇಕಾದ್ರೆ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಎಷ್ಟೆಲ್ಲ ಹೋರಾಟ ಮಾಡಿದ್ರು ಎಷ್ಟೆಲ್ಲ ಸಹಕಾರ ಕೊಟ್ಟರು ಅನ್ನೋದನ್ನ ಮರೆತು ಬಿಟ್ಟು ಇವತ್ತು ಅಲ್ಲಿರ್ತಕ್ಕಂಥ ಹಿಂದೂಗಳನ್ನ ಅಲ್ಲಿರ್ತಕ್ಕಂಥ ಹಿಂದೂ ಹೆಣ್ಣು ಮಕ್ಕಳನ್ನು ದೌರ್ಜನ್ಯ ನಡೆಸಿ ಅಲ್ಲಿಂದ ಓಡಿಸುವಂಥ ಕೆಲಸ ಆಗ್ತಾ ಇದೆ ಹಾಗಾಗಿ ನಾವು ಇಷ್ಟೇ ನಮ್ಮ ದೇಶಲ್ಲೂ ಕೂಡ ನಾವು ಅಲ್ಲಲ್ಲಿ ಆ ರೀತಿಯ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೇವೆ ಇಲ್ಲಿ ಎಲ್ಲ ಒಂದು ಕಡೆ ಅನುಮಾನ ಬರುತ್ತೆ ಬಹುಸಂಖ್ಯಾತರೇ ಅಲ್ಪಸಂಖ್ಯಾತರ ಆಗ್ತಾ ಇದ್ದೀವಿ ಅಲ್ಪಸಂಖ್ಯಾತರು ಬಹುಸಂಖ್ಯ ಬಹುಸಂಖ್ಯಾತರ ಆಗ್ತಾ ಇದ್ದಾರೆ ಏನು ಅಂತ ನಮಗೆ ಬೇಕಾಗಿರೋದು ಯಾಕೆ ಹೀಗೆ ಅಂತ ಒಂದು ವಿಚಾರ ಮಾಡೋದಾದ್ರೆ ಈಗ ನಾವು ನಾಳೆ ಎಲ್ಲ ನಾಡಿದ್ದು ಸೋಮವಾರ ದಿವಸ ಕನಕ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ ಕನಕದಾಸರ ಜಯಂತಿ ಸ್ವಾಮೀಜಿಗಳು ಹೇಳ್ದಂಗೆ ನಾವೆಲ್ಲ ನಾವು ಹಿಂದೂ ಧರ್ಮದ ಹುಟ್ಟಿ ನಮ್ಮ ಸಂಸ್ಕೃತಿಯನ್ನು ಯಾವತ್ತೂ ಮರಿಬಾರ್ದು ಅಂತೇಳಿ ಏಕೆಂದ್ರೆ ನಾವು ಯಾವುದಾದ್ರೂ ಇಂದ್ರ ಸಂಸ್ಕೃತಿಯನ್ನ ಮಾಡ ಜ್ಞಾಪಿಸ್ಕೊಂಡು ಈ ಸಮಾಜೇಳ್ಬೇಕಾಗತ್ತೆ ಯಾಕೆಂದ್ರೆ ಇಂದ್ರದ ಮಾಡಿದ್ರೆ ಯಾರಾದರೂ ಗಾದೆ ಮಾತು ಹೇಳ್ತಾರೆ ಹಿಂದಿನ ಯಾವತ್ತೂ ಮರಿಬಾರ್ದು ಇವತ್ತಿನ ನಮಗೆ ದೇವರು ಐಶ್ವರ್ಯ ಕೊಟ್ಟಿರ್ಬೋದು ಅಧಿಕಾರ ಕೊಟ್ಟಿರ್ಬೋದು ನಾವು ಹಿಂದೆ ಬಯರ್ತಕ್ಕಂಥ ಒಂದು ನೆನಪನ್ನ ಮಾಡ್ಕೊಂಡು ಈ ಸಮಾಜದಲ್ಲಿ ಬಾಳ್ ಮಾಡ್ಬೇಕಂತ ಅಂತ ಹೇಳಿ ನಮ್ಮ ಹಿರಿಯರೆಲ್ಲರೂ ನಿಮ್ಗೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ ಅದೇ ರೀತಿ ನಮ್ಮ ಸಮಾಜದ ಬ್ಯಾಲೆಂಪುರು ಇವರೆಲ್ಲರೂ ಸೇರಿ ಆದಿಶಕ್ತಿ ಚೌಡೇಶ್ವರಿ ಮರಿಯಮ್ಮ ದೇವಿ ಮತ್ತು ಸೋಮೇಶ್ವರ ಸ್ವಾಮಿಯ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದಕ್ಕೆ ಯಾವಾಗಲೂ ಆ ಚೌಡೇಶ್ವರಿ ನಮಗೂ ನಿಮ್ಗೆಲ್ಲರೂ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತು ನನ್ನ ಕರೆಸಿ ಮಾತ್ರ ಅವಕಾಶ ಇವತ್ತು ಇಲ್ಲಿಂದ ಹುಟ್ಟಿ ಬೆಳೆದು ಡೆಲ್ಲಿವರೆಗೂ ಅಂತ ಹೆಸರು ಮಾಡಿದ್ದಾರೆ ಅನೇಕರು ವಿದೇಶದಲ್ಲೂ ಸಹ ಇದ್ದಾರೆ ಚಿಕ್ಕ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಇವತ್ತು ತುಂಬ ಜನ ಕಾಮಣ್ಣಳ್ಳಿಯಿಂದ ಪಟ್ಟಣಹಳ್ಳಿಯಿಂದ ವಿದೇಶದಲ್ಲೂ ವಾಸ ಮಾಡ್ತಾ ಇದ್ದಾರೆ ಒಳ್ಳೊಳ್ಳೆ ಪೋಸ್ಟ್ಗೆ ಹೋಗಿದ್ದಾರೆ ಇವತ್ತು ನಮ್ಮ ನಾ ಇದನ್ನೆಲ್ಲ ಹೇಳಬೇಕು ಅಂದರೆ ನಮ್ಮ ನಾಗಣ್ಣವರು ಉದಾಹರಣೆ ನಾಗಣ್ಣವರು ತಿಪ್ಪೇಸ್ವಾಮಿಯವರ ಹೆಸರು ಹಚ್ಚಿ ಇವತ್ತು ನಾಗಣ್ಣವರು ರಾಜ್ಯ ಮಟ್ಟದಲ್ಲೂ ಇದಾಗಿದ್ದಾರೆ ತಿಪ್ಪೇಸ್ವಾಮಿಯವರು ಹಿಂದಿನಿಂದನೂ ಡೆಲ್ಲಿವರೆಗೂ ದೇವೇಗೌಡರ ಬಲ್ಗಾಯಿ ಬಂಟನಾಗಿ ಅಲ್ಲೂ ಡೆಲ್ಲಿನಲ್ಲೂ ಒಳ್ಳೆಯ ಹೆಸರು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ನಮಗೆ ಅವರಿಬ್ರು ಕಾಮಡಿನಹಳ್ಳಿ ಎರಡು ಕಣ್ಣುಗಳಿದ್ದಂತೆ ಇವತ್ತಿನ ದಿವಸ ನಮಗೆ ಭಾಳ ಖುಷಿ ಅನಿಸುತ್ತೆ ಹೆಮ್ಮೆ ಅನಿಸುತ್ತೆ ನಮ್ಮೂರಲ್ಲಿ ಇಂಥ ದಿಗ್ಗಜ ಹುಟ್ಟಿ ಇವತ್ತು ನಮ್ಮ ಕಾಮಗೊಂಡಹಳ್ಳಿ ಅಂತ ಹೇಳೋಕ್ಕೂ ನನಗೂ ಸಮೇತ ಹೆಮ್ಮೆ ಆಗುತ್ತೆ ಯಾವತ್ತೂ ಯಾವತ್ತು ನಾನು ಇದೇ ಮಾತು ಹೇಳ್ತೀನಿ ಕಾಮಗೊಂಡಹಳ್ಳಿ ಬಗ್ಗೆ ನಾನು ನಿಜವಾಗ್ಲೂ ತುಂಬಾ ಹೆಮ್ಮೆ ಇಲ್ಲೇ ಜನ್ಗಳ ಜೊತೆಗೆ ನಾನು ಬೆಳೆದಿದ್ದೀನಿ ಹದಿನೇಳು ಹದಿನಾರನೂ ವರ್ಷದವರೆಗೂ ಇಲ್ಲೇ ಇದ್ದೀನಿ ನಾನು ನಾನು ಕಾಮಗೋನಲ್ಲಿ ಬಿಟ್ಟಿಲ್ಲ ಮತ್ತೆ ಬಂದು ತಮ್ಮ ಒಡನಾಟ ಸೇರ್ಕೊಂಡಿದ್ದೀನಿ ಇಪ್ಪತ್ತು ವರ್ಷದಿಂದ ನನಗೆಲ್ಲ ನೀವು ಕೊಡ್ತಿರೋ ಗೌರವ ವಿಶೇಷ ಪ್ರೀತಿ ಪ್ರೇಮ ಇದನ್ನ ಯಾವತ್ತೂ ನಾನು ಮರೆಯೋಕ್ಕಾಗಲ್ಲ ಈ ಚೋರೇಶ್ವರಿ ತಾಯಿ ನಮ್ಮ ಗ್ರಾಮಗಳಿಗೆ ಮಳೆ ಬೆಳೆ ಎಲ್ಲ ಕೊಟ್ಬಿಟ್ಟು ನಮ್ಮನ್ನೆಲ್ಲ ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಈ ದಿಕ್ಕಿನಲ್ಲಿ ಏನಾಗ್ತಾ ಇದೆ ಅಂದರೆ ಜಾತಿಯ ಹಿರಿಮೆ ಇವತ್ತು ಜಾಸ್ತಿ ಆಗ್ತಾ ಇದೆ ಇವತ್ತು ಅದೇ ಚಿದನ ಅಂತ ಹೇಳಿದರು ನಮ್ಮ ಜಾತಿಯ ಹಿರಿಮೆ ಮತ್ತು ನಮ್ಮದನ್ನ ಬೆಳೆಸಬೇಕು ಇದನ್ನು ಉಟ್ಕೊಂಡಿರ್ತಕ್ಕಂಥ ದಿನಗಳಲ್ಲಿ ನಾವು ಆದಷ್ಟು ಕೂಡ ನಮ್ಮ ಗುರುಗಳನ್ನು ನಾವು ತಿದ್ದಬೇಕಾಗತ್ತೆ ನಾವು ತಿದ್ಕೋಬೇಕಾಗತ್ತೆ ಆ ನಿಟ್ಟಿನಲ್ಲಿ ಭಾಳ ಆಲೋಚನೆಗಳನ್ನು ಮಾಡಬೇಕಾಗಿರ್ತಕ್ಕಂಥ ದಿನಮಾನಗಳು ಇವತ್ತು ಈ ರೀತಿ ಇರತಕ್ಕಂಥ ದಿನಗಳಲ್ಲಿ ಇವತ್ತು ನಿನ್ನೆ ಅಂದ್ರೆ ಹೇಳಿದರು ಚೌಡೇಶ್ವರಿ ದೇವಸ್ಥಾನಗಳು ಎಲ್ಲ ಭಾಗದಲ್ಲೂ ಕೂಡ ಇವತ್ತು ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆ ಮತ್ತು ಭಕ್ತಿಯನ್ನು ಹೊಂದಿದ್ದಾರೆ ಇವತ್ತು ಮಲೆನಾಡಲ್ಲಿ ಇರ್ತಕ್ಕಂಥ ಒಂದು ದೇವಿಯ ಪ್ರತಿಷ್ಠಾಪನೆ ಯಾವುದೋ ಕಾಲದಲ್ಲಿ ನಮ್ಮ ಪೂರ್ವಿಕರು ತಂದು ಇಲ್ಲಿ ಹಾಕಿರ್ತಕ್ಕಂಥದ್ದನ್ನು ಇವತ್ತಿನ ಪೀಳಿಗೆ ಬಹಳಷ್ಟು ಅದ್ಧೂರಿಯಾಗಿ ಮತ್ತು ಭಕ್ತಿ ಭಾವನೆಗಳಿಂದ ಮಾಡಿದ್ದಾರೆ ನಿನ್ನೆ ಎಲ್ಲರೂ ಕೂಡ ಕಾಸ್ಟ್ಯೂಮಲ್ಲಿ ಬಂದಿದ್ರು ಸ್ವಾಮೀಜಿ ಎಲ್ಲರೂ ಬಿಳಿ ಶರ್ಟು ಬಿಳಿ ಪಂಚೆ ಇದೆಲ್ಲಾನು ಕೂಡ ಉಟ್ಕೊಂಡು ಬಂದಿದ್ರು ಇವತ್ತು ಎರಡನೇ ದಿವಸ ಆಗಿದೆ ಇನ್ನು ಕೂಡ ನೋಡಿ ಇಲ್ಲಿ ಪಂಚೆ ಉಟ್ಕೊಂಡು ಕಾಸ್ಟ್ಯೂಮ್ ಎಷ್ಟು ಜನ ಮಾಡ್ಕೊಂಡು ಬಂದಿದ್ದಾರೆ ಇದು ಈ ರೀತಿಯಾಗಿರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಇವತ್ತು ಬಂದ್ಬಿಡ್ತೀವಿ ನಮ್ಮ ದೇವರು ಅಂತಕ್ಕಂಥದ್ದು ವರ್ಷಕ್ಕೊಂದು ಸಾರಿ ಬರ್ತೀವಿ ಆ ದೇವ್ರು ನೋಡ್ಕೊಂಡು ಬರ್ತೀವಿ ದೇವ್ರು ಏನಾಗಿದೆ ಅಂತ ನಾವು ನೋಡೋಲ್ಲ ನಮ್ಮ ಪೂಜಾರು ಏನಾಗಿದ್ದಾರೆ ಅಂತ ನೋಡಲ್ಲ ಸರಿಯಾಗಿ ದೀಪ ಹಚ್ತಾರ ಪೂಜೆ ಮಾಡ್ತಾರ ಸೋಮವಾರ ಗುರುವಾರ ಶನಿವಾರ ಇರ್ತಲ್ಲ ಪೂಜೆ ಮಾಡ್ತಾರ ನಾವು ಜ್ಞಾಪಿಸ್ಕೊಳೋದೇ ಈ ಇವರು ಬಿಟ್ಟು ಏನು ನಾವು ಶುಚಿಪ್ಪ ಕಾಪಾಡದಲ್ಲಿ ಕೂಡ ತುಂಬ ಹಿಂದೆ ಬಿದ್ದಿದ್ದೇವೆ ಈ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ಕಾರ್ಯ ಪ್ರವೃತ್ತರಾಗಬೇಕು ಮತ್ತು ಏನು ಸ್ವಾಮೀಜಿಯವರು ಹೇಳಿದ್ದಾರೆ ಒಂದು ಸಂಪ್ರದಾಯ ಏನಿದೆ ಅದನ್ನು ಕೂಡ ಕೂಡ ಕಾಲಾನುಕಾಲಕ್ಕೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಮತ್ತು ಇದೊಂದು ಈ ಧಾರ್ಮಿಕ ಸಮಾರಂಭಗಳು ಈ ರೀತಿ ನಡ್ತಾ ಇದ್ದರೆ ನಡೀತಾ ಇದ್ದರೆ ಬಹುಶಃ ಎಲ್ಲ ಜನಾಂಗದ ಸಮುದಾಯದ ಜನರು ಸೇರಿಕೊಂಡ್ರೆ ಬಹುಶಃ ಪರಸ್ಪರ ಪರಸ್ಪರ ಒಬ್ಬರಲ್ಲಿ ಎಲ್ಲರಲ್ಲಿ ಕೂಡ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕೂಡ ಕೂಡ ಸಮೃದಯ ಬರ್ತದೆ ಈ ದೃಷ್ಟಿನಲ್ಲಿ ಇವತ್ತು ನೀವು ಮಾಡಿರ್ತಕ್ಕಂಥ ಏನು ಒಂದು ಉತ್ತಮವಾದ ಕಾರ್ಯ ಇದೆ ಧಾರ್ಮಿಕ ಕಾರ್ಯ ಕಾರ್ಯ ಇದೆ ಈ ಕಾರ್ಯವನ್ನು ಕೊಡುತ್ತಾ ಗೊತ್ತು ಉದ್ಘಾಟನೆ ಮಾಡ್ತಿದ್ದೀರಿ ಪೂಜೆ ಮುಖೇನ ಅದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಮತ್ತು ಭಕ್ತಾದಿಗಳಲ್ಲಿ ಕೂಡ ದೇವರ ಬಗ್ಗೆ ಅನನ್ಯ ಭಾವನೆ ಬರಲಿ ಅಂತ ಹೇಳಿ ಆರೈಸ್ತಾ ನನಗೆ ಕಷ್ಟ ಅದೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಇನ್ನೂ ಉಳ್ಕೊಂಡಿದೆ ನನಗಿಂತ ಇವರು ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ ಅದು ಆದ್ರೆ ದಯವಿಟ್ಟು ಈ ಸಂಸ್ಕೃತಿಯಿಂದ ಬೆಳೆಸಿ ಉಳಿಸಿ ಮುಂದಿನ ಪೀಳಿಗೆಗೆ ಅದನ್ನ ಕೊಡಿ ಎಂತಹ ಸ್ಥಿತಿ ಬಂದ್ಬಿಟ್ಟಿದೆ ನಾನು ಹಿಂದೂ ಅಂತ ಕಷ್ಟ ಆಗ್ಬಿಟ್ಟಿದೆ ನಾನು ಹಿಂದೂ ನಾನು ಹಿಂದೂ ನನ್ನ ನನ್ನ ಧರ್ಮ ಎಷ್ಟು ಸಾವಿರ ವರ್ಷದ್ದು ಐದು ಸಾವಿರ ವರ್ಷದಿಂದ ಬಂದಂತ ಧರ್ಮ ನಂದು ಅಂತ ಹೇಳೋದಕ್ಕೆ ನಾವು ಭಯ ಪಡ್ತೀವಿ ನಾವೀಗ ಆ ಒಂದು ದಾರಿನಲ್ಲಿ ನಡಿಬೇಕಾಗಿದೆ ಸ್ವಾಮಿ ವಿವೇಕಾನಂದರ ರಾಮತೀರ್ಥರ ಅರವಿಂದ ಘೋಷರ ಎಲ್ಲ ಹಿರಿಯರ ಆಶೀರ್ವಾದ ಬಲದಿಂದ ಇಂತಹ ಕಾರ್ಯಕ್ರಮಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಡೀಲಿ ನಿಮ್ಮ ಸಂತತಿ ಸಾವಿರವಾಗಲಿ ನಿಮಗೆ ಜ್ಞಾಪ ಇರಲಿ ಕನಕದಾಸರು ಇಲ್ಲದೆ ಭಕ್ತಿ ಅನ್ನೋ ಒಂದು ಆ ಒಂದು ಅದ್ಭುತವಾದ ವಿಚಾರಧಾರೆ ಎಲ್ಲರಿಗೂ ತಲುಪುವಂತ ಮಾಡಿದ್ದು ಕನಕದಾಸರು ಎಲ್ಲ ಇತ್ತೀಚೆಗೆ ನಡೀತಿರೋ ವಿಚಾರಗಳೆಲ್ಲ ಯಾರ್ ಏನ್ ಹೇಳ್ಕೊಳ್ಳಿ ಚೌಡೇಶ್ವರಿ ತಾಯಿಯ ಕೃಪೆಯಿಂದ ಜಗನ್ಮಾತೆಯ ಕೃಪೆಯಿಂದ ಆ ಚಿನ್ಮಯಿಯ ಕೃಪೆಯಿಂದ ಅವಳು ಮೃಣ್ಮಯಿ ಅಲ್ಲ ಚಿನ್ಮಯ ಅವಳು ಅವಳ ಕೃಪೆಯಿಂದ ನಮ್ಮ ಸಂಸ್ಕೃತಿ ಹಿಂಗೆ ಮುಂದುವರಿಲಿ ಮುಂದೆ ಬಂದಿರುವಂತಹ ಈ ಮಕ್ಕಳು ಮುಂದಿನ ಪೀಳಿಗೆಗೆ ನೀವು ಕರ್ಕೊಂಡ್ ಬಂದಿದ್ದೀರಾ ನಿಮಗೆ ನಾನ್ ಎಷ್ಟು ಧನ್ಯವಾದ ಹೇಳಿದ್ರು